ನಂತರ ದಸ್ಕತ್ ಸಿಕ್ತು ನಂಗೆ. ಒಂದು ಸಣ್ಣ ರೋಲ್ ಆದ್ರೂ ಕೂಡ ಒಂದು ಒಳ್ಳೆ ನನ್ಗೆ ರೆಕಗ್ನೈಸೇಷನ್ ಅನ್ನ ಕೊಟ್ಟಿದೆ. ನನ್ಗೆ ಫಿಲಮ್ಸ್ ಆಗಿರ್ಬೋದು, ಶಾರ್ಟ್ ಫಿಲ್ಮ್ ಗಳ ಮುಖಾಂತರ ನಾನು ಬಂದಿರೋದು. ಇದು ನಾವು ರಂಗಭೂಮಿಯಿಂದಲೇ ಅಲ್ಲಿ ನಾಟಕ ಆಗಿರ್ಬೋದು, ಸಣ್ಣ ಸಣ್ಣ ನಾಟಕ, ಮತ್ತೆ ಒಂದು ಜನನಿ ಅನ್ನುವ ಒಂದು ನಾಟಕ ಕೂಡ ಮಾಡಿದ್ವಿ. ಅದ್ರ ಮತ್ತೆ ಈಗ ಒಂದು ಕಣ್ಮಣಿ ಅನ್ನುವಂತ ಒಂದು ಶಾರ್ಟ್ ಫಿಲ್ಮ್ ಟ್ರೈಲರ್ ನಿನ್ನೆ ಲಾಂಚ್ ಆಯ್ತು. ತುಂಬಾ ಹೋಗುವಾಗ ಯಾವುದೇ ಅಪ್ಪ ಅಮ್ಮ ಕೂಡ ಆಗಿರ್ಬೋದು, ಅಂದ್ರೆ ಅದು ಕೂಡ ಬಾಯ್ಸ್ಗೆ ಬಿಡುದೇ ಇಲ್ಲ. ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಬಿಡುದೇ ಇಲ್ಲ. ಅಂದ್ರೆ ಫಿಲ್ಮ್ ಇಂಡಸ್ಟ್ರಿ ಸ್ವಲ್ಪ ಈಗ ಏನಾಗ್ತಿದೆ ಅಂದ್ರೆ ಅದರಲ್ಲಿ ಬೆಳೆಯುವ ತನಕ ತುಂಬಾ ಕಷ್ಟ. ಕಲಿತಾ ಇದ್ದೇನೆ ನಾನು, ಅವರೇ ನನ್ನ ಗುರು. ಈಗ ಕೂಡ ಆಮೇಲೆ ನನಗೆ ದಸ್ಕತ್ ಫಿಲ್ಮ್ ಸಿಕ್ತು. ಅಷ್ಟೇ ನಾನು ಕ್ಯಾಮರಾ ಫೇಸ್ ಮಾಡುವಾಗ ತುಂಬಾ ಭಯ ಪಟ್ಟಿದ್ದೆ, ಸರ್ ನನ್ಗೆ ಆಗ್ಲಿಕ್ಕಿಲ್ಲ ಇದು, ಅಂದ್ರೆ ಲೀಡ್ ಕ್ಯಾರೆಕ್ಟರ್ ಬೇರೆ, ಅದು ಕೂಡ ಕ್ಯಾರೆಕ್ಟರ್ ತುಂಬಾ ಕ್ಯಾರೆಕ್ಟರ್ ಅಂದ್ರೆ ಅದೊಂದು ನೆಕ್ಸ್ಟ್ ಲೆವೆಲ್ ಕ್ಯಾರೆಕ್ಟರ್ ಅದನ್ನು.
ನೋಡೋಕ್ಕಿಂತ ನಾವು ಥಿಯೇಟರಲ್ಲಿ ನೋಡ್ಲಿಕ್ಕೆ ನಮಗೆ ತುಂಬಾ ಖುಷಿ ಆಗ್ತಿದೆ.
ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ತೆ. ಯಾವತ್ತೂ ಕೂಡ ನಾವು ಹೊಸ ಹೊಸ ಪ್ರತಿಭೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಕೂಡ ಒಂದು ಚಿಗುರುತ್ತಿರುವ ಪ್ರತಿಭೆ ನಮ್ಮ ಜೊತೆ ಇದ್ದಾರೆ. ತುಳು ಚಿತ್ರರಂಗದಲ್ಲಿ ಒಂದು ಚಿಗುರುತ್ತಿರುವ ಪ್ರತಿಭೆ ಅಂತಾನೂ ಕೂಡ ಇವರನ್ನು ಹೇಳ್ಬೋದು. ಆಶೀರ್ವಾದ್ ಅಂತ ಎನ್ನುವವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ನಾವು ಇವತ್ತು ಮಾತಾಡಿಸುವ ಅಂತ ಹೇಳ್ತಿದ್ದೇವೆ. ಸರ್, ನಿಮ್ಗೆ ಕಾರ್ಯಕ್ರಮ ಸ್ವಾಗತ.
Thank you sir.
ನಿಮ್ಮ ಪರಿಚಯವನ್ನು ಹೇಳ್ತೀರಾ? ನೀವು ಯಾವ ಊರಿಂದ ಬಂದಿದ್ದೀರಿ, ಹೇಗೆ ತಾವು ರಂಗಭೂಮಿಗೆ ಪ್ರವೇಶವನ್ನು ಪಡೆದ್ರಿ ಅಂತ?
ಮೊದಲಿಗೆ ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಆಶೀರ್ವಾದ್ ಅಂತ ಈಗಲೇ ಹೇಳಿದ್ರಿ ನೀವು. ನನ್ನ ಊರು ವೇಣೂರು, ಮತ್ತೆ ನನ್ನ ಅಪ್ಪನ ಹೆಸರು ಆನಂದ ಪೂಜಾರಿ ಅಂತ, ಮತ್ತೆ ಅಮ್ಮ ವಿನೋದ. ನನ್ಗೆ ಒಬ್ಬ ಅಣ್ಣ ಇದ್ದಾನೆ, ಮತ್ತೆ ಒಬ್ಬ ತಮ್ಮ ಇದ್ದಾನೆ. ನಾನು ಅಂದ್ರೆ ನನ್ಗೆ ರಂಗಭೂಮಿ ಅಷ್ಟು ಅನುಭವ ಇಲ್ಲ ನನ್ಗೆ. ಅಂದ್ರೆ ನಾನು ನಾಟಕ ಆತರ ಕಡಿಮೆ ನಾನು ಮಾಡಿರೋದು. ನನ್ಗೆ ಫಿಲಮ್ಸ್ ಆಗಿರ್ಬೋದು, ಶಾರ್ಟ್ ಫಿಲ್ಮ್ ಗಳ ಮುಖಾಂತರ ನಾನು ಬಂದಿರೋದು. ಹಾಗೆ ಹೇಳುದಾದ್ರೆ ನಾಟಕ ಕೂಡ ಮಾಡಿದ್ದೇನೆ. ನನ್ನ ಆಕ್ಟಿಂಗ್ ಕ್ಲಾಸ್ ಆಂಗಿಕಮ್ ಅನ್ನುವ ಆಕ್ಟಿಂಗ್ ಕ್ಲಾಸ್ ಇದೆ. ಅಲ್ಲಿ ನಾವು ಕಲಿಯುವುದು ನಾವು ರಂಗಭೂಮಿಯಿಂದಲೇ. ಅಲ್ಲಿ ನಾಟಕ ಆಗಿರ್ಬೋದು, ಸಣ್ಣ ಸಣ್ಣ ನಾಟಕ, ಮತ್ತೆ ಒಂದು ಜನನಿ ಅನ್ನುವ ಒಂದು ನಾಟಕ ಕೂಡ ಮಾಡಿದ್ವಿ. ಅದರ ಮೂಲಕ ಕೆಲವು ಸ್ವಲ್ಪ ಅನುಭವ ಸಿಕ್ಕಿದೆ ನನ್ಗೆ. ಆಮೇಲೆ ಶಾರ್ಟ್ ಫಿಲ್ಮ್ಸ್ ಆಗಿರ್ಬೋದು, ನಂತರ ದಸ್ಕತ್ ಸಿಕ್ತು ನಂಗೆ. ಒಂದು ಸಣ್ಣ ರೋಲ್ ಆದ್ರೂ ಕೂಡ ಒಂದು ಒಳ್ಳೆ ನನ್ಗೆ ರೆಕಗ್ನೈಸೇಷನ್ ಅನ್ನ ಕೊಟ್ಟಿದೆ. ಇದರ ಮೂಲಕ ನಾನು ಬಂದದ್ದು ಅಂತ ಹೇಳ್ಬೋದು.
ತಮ್ಗೀಗ ಈ ಚಿತ್ರಗಳ ಅಂದ್ರೆ ಚಿತ್ರರಂಗದ ಆಸಕ್ತಿ ಹೇಗೆ ಬಂತು? ಅಂದ್ರೆ ಚಿಕ್ಕ ವಯಸ್ಸಿನಿಂದಲೇ ಬಂತ, ಅಂದ್ರೆ ಚಿತ್ರವನ್ನು ನೋಡುತ್ತಾ ಬಂತ, ಇಲ್ಲಾಂದ್ರೆ ಬೇರೆ ಯಾರಾದ್ರೂ ಆಕ್ಟರ್ ಅನ್ನು ನೋಡ್ತಾ ತಮ್ಗೆ ಈ ಒಂದು ಆಸಕ್ತಿ ಹೆಚ್ಚುತ್ತಾ ಹೋಯ್ತಾ ಅಂತ?
ಇಲ್ಲ, ನನ್ಗೆ ಮೊದ್ಲೇ ಹೇಳ್ಬೇಕಂದ್ರೆ ನನ್ಗೆ ಸಣ್ಣ ವಯಸ್ಸಿನಲ್ಲಿ ಇತ್ತು, ಅಂದ್ರೆ ಒಂದು ಆಕ್ಟಿಂಗ್ ಮಾಡ್ಬೇಕು, ಅವ್ರ ತರನೇ ಹೀರೋ ಆಗ್ಬೇಕು, ಏನಾದ್ರು ಮಾಡ್ಬೇಕು ಅಂತ ಇತ್ತು. ಆದ್ರೆ ಅದು ಬೆಳೀತಾ ಬೆಳೀತಾ ಏನಾಯ್ತು ಅಂತ ಹೇಳಿದ್ರೆ, ನಾನು ಎಜುಕೇಶನ್ಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ತಾ ಹೋದೆ. ಅಂದ್ರೆ ಮನೆಯವ್ರು ಇರ್ಬೋದು, ಸ್ವಲ್ಪ ಎಜುಕೇಶನ್ಗೆ ಸ್ವಲ್ಪ ಅಂದ್ರೆ ಅದಕ್ಕೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ಹೇಳಿದ್ರು. ಸೊ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಹಾಗಾಗಿ ನಂಗೆ ನಾಟಕ ಆಗಿರ್ಬೋದು ಅದರಲ್ಲಿ ಅಷ್ಟೇನು ಇದು ಸಿಗ್ಲಿಲ್ಲ, ನಂಗೆ ಅವಕಾಶ ಸಿಗ್ಲಿಲ್ಲ. ಸ್ಕೂಲ್ ಕಾಲೇಜ್ ಲೆವೆಲ್ ಅಲ್ಲಿ ಮಾಡ್ತಾ ಇದ್ದೆ, ಒಂದು ಸಣ್ಣ ಸಣ್ಣ ನಾಟಕ ಮಾಡ್ತಾ ಇದ್ದೆ. ಆದ್ರೆ ಅಷ್ಟೇನು ರೆಕಗ್ನೈಸೇಷನ್ ಎಲ್ಲ ಸಿಗ್ತಾ ಇರ್ಲಿಲ್ಲ. ಆದ್ರೆ ನಾನು ಯಾವಾಗ ಡಿಗ್ರಿಗೆ ಬಂದೆ, ನನ್ಗೆ ಫಸ್ಟ್ ಇಯರ್ ಅಲ್ಲಿ ಫಿಲ್ಮಿನ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಬಂತು. ಅಂದ್ರೆ ಇದ್ರಲ್ಲಿ ಏನಾದ್ರು ಮಾಡ್ಬೇಕು ಅನ್ನುವಂಥದ್ದು. ಅದೇನು ಸಣ್ಣ ವಯಸ್ಸಲ್ಲಿ ನನ್ಗೊಂದು ಆಸೆ ಇತ್ತಲ್ಲ, ಅದು ನಾನು ಬೆಳೀತಾ ಬೆಳೀತಾ ನಂಗೆ ಅದ್ ಬಂದಿರ್ಬೋದು, ಮನಸ್ಸಲ್ಲಿ ಆಗಿರ್ಬೋದು. ಹಾಗೆ ನಾನ್ ಡಿಗ್ರಿಗೆ ಬಂದ್ಮೇಲೆ ನನ್ಗೆ ನಮ್ಮ ಮನೆ ಹತ್ರ ದಸ್ಕತ್ ಫಿಲ್ಮ್ ಹೀರೋ ಈಗ ಇದಾರಲ್ಲ ದೀಕ್ಷಿತ್ ಅಂಡಿಂಜೆ ಅವರು ನನ್ಗೆ ಪರಿಚಯ ಆದ್ರು. ಅವ್ರ ಜೊತೆ ನಾನು ಕೇಳಿದೆ, ಅಂದ್ರೆ ಯಾವ್ದಾದ್ರು ಆಕ್ಟಿಂಗ್ ಕ್ಲಾಸ್ ಇದೆಯಾ ನಮ್ಮ ವೇಣೂರಲ್ಲಿ ಯಾವ್ದಾದ್ರು ಅಂತ. ಅವ್ರು ಹೇಳಿದ್ರು ವೇಣೂರಲ್ಲಿ ಇಲ್ಲ, ಈಗ ಮೂಡುಬಿದ್ರೆಯಲ್ಲಿದೆ, ನಮ್ಮ ವಿಶ್ವನಾಥ್ ಶೆಟ್ಟಿ ಅನ್ನುವಂಥವ್ರು ಕಲಿಸ್ತಾ ಇದ್ದಾರೆ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ವಿಶ್ವನಾಥ್ ಶೆಟ್ಟಿ ಅವರು. ಹಾಗೆ ನಾನ್ ಮತ್ತೆ ಅವರನ್ನು ಕಾಂಟ್ಯಾಕ್ಟ್ ಆಗಿ ಆಂಗಿಕಂ ಆಕ್ಟಿಂಗ್ ಕ್ಲಾಸ್ಗೆ ಹೋದೆ ಮೂಡುಬಿದ್ರೆಯಲ್ಲಿ. ಅಲ್ಲಿ ನಂತರ 2 ವರ್ಷ ಆಕ್ಟಿಂಗ್ ಕಲ್ತು ಈಗ ಕೂಡ ಕಲಿತಾ ಇದ್ದೇನೆ ನಾನು. ಅವರೇ ನನ್ನ ಗುರು. ಈಗ ಕೂಡ. ಆಮೇಲೆ ನನಗೆ ದಸ್ಕತ್ ಫಿಲ್ಮ್ ಸಿಕ್ತು. ಅದಕ್ಕಿಂತ ಮುಂಚೆ ನಾನು ನಮ್ಮ ಆಂಗಿಕಂ ಆಕ್ಟಿಂಗ್ ಕ್ಲಾಸ್ ಇಂದ ವಿಶ್ವನಾಥ್ ಶೆಟ್ಟಿ ನನ್ನ ಸರ್ ಅವರ ಡೈರೆಕ್ಷನ್ ಅಲ್ಲಿ ಒಂದು ಶಾರ್ಟ್ ಫಿಲ್ಮ್ ಬಂದಿತ್ತು ಪರಾಂಬರಿಸುವಂತ. ಅದರಲ್ಲಿ ಕೂಡ ಒಂದು ಒಳ್ಳೆ ಲೀಡ್ ಕ್ಯಾರೆಕ್ಟರ್ ನಂಗೆ ಕೊಟ್ಟಿದ್ರು. ಅದು ಕೂಡ ಅದರ ಸ್ವಲ್ಪ BGM work ಸ್ವಲ್ಪ ಬಾಕಿ ಉಂಟಂತ ಅದು ಬರ್ಲಿಲ್ಲ ಇನ್ನು ಕೂಡ, ಇನ್ನು ಸ್ವಲ್ಪ ದಿನದಲ್ಲಿ ಬರುತ್ತೆ. ಹಾಗೆ ನಂತರ ದಸ್ಕತ್ ಸಿಕ್ತು. ದಸ್ಕತ್ ಅಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಸಿಕ್ಕಿ ಮಾಡಿದ್ದೀನಿ. ಮತ್ತೆ ಈಗ ಒಂದು ಕಣ್ಮಣಿ ಅನ್ನುವಂತ ಒಂದು ಶಾರ್ಟ್ ಫಿಲ್ಮ್ ಟ್ರೈಲರ್ ನಿನ್ನೆ ಲಾಂಚ್ ಆಯ್ತು. ತುಂಬಾ ಚೆನ್ನಾಗಿ ಬಂದಿದೆ ಅದು ಕೂಡ. ನಂತರ ಒಂದು Kannadafilm ಕೂಡ ಸಿಕ್ಕಿದೆ, ಅದರಲ್ಲಿ ಕೂಡ ಒಂದು ಕ್ಯಾರೆಕ್ಟರ್ ಮಾಡಿದ್ದೇನೆ ಅಂತ ಹೇಳಿ.
ತಮ್ಗೆ ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಬಾಲ್ಯದ ವಯಸ್ಸಿನಿಂದ ಇಲ್ಲಿವರೆಗೂ ಕೂಡ ಬೇರೆ ಅಂದ್ರೆ ಈ ಒಂದು ಚಿತ್ರರಂಗವನ್ನು ಬಿಟ್ಟು ಬೇರೆ ಯಾವುದೆಲ್ಲ ಆಸಕ್ತಿ ಇತ್ತು, ಯಾವೆಲ್ಲ ಹವ್ಯಾಸವನ್ನು ತಾವು ರೂಢಿಸಿಕೊಂಡು ಬೆಳೆದಿದ್ದೀರಿ ಅಂತ ಹೇಳಿ?
ಅಂದ್ರೆ ನಾನ್ ಮೊದ್ಲೇ ಹೇಳ್ಬೇಕಂತ ಹೇಳಿದ್ರೆ, ನಾನು ಆಗ್ಲೇ ಹೇಳ್ದೆ, ಈಗ ನನ್ಗೆ ಅಷ್ಟು ಡ್ರಾಮಾ ಎಲ್ಲ ಸಣ್ಣ ವಯಸ್ಸಲ್ಲಿರುವಾಗ ಇರ್ಲಿಲ್ಲ. ನಾನು ಯಾವಾಗ 8th standard ಅವಾಗ ಬಂದ್ಮೇಲೆ ನನ್ಗೆ ಹೈಸ್ಕೂಲ್ ಲೆವೆಲ್ 8th standard ಅಲ್ಲಿ ಇರುವಾಗ ಒಂದು ಸಣ್ಣ ಡ್ರಾಮಾದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಸಿಕ್ಕಿತ್ತು. ಅದ್ರಲ್ಲಿ ತುಂಬಾ ಖುಷಿ ಪಟ್ಟಿದ್ದೆ ನಾನು. ಅಂದ್ರೆ ಒಂದು ಆ ಕಡೆ ಈ ಕಡೆ ಹೋಗೋ ಕ್ಯಾರೆಕ್ಟರ್ ಇದ್ರು ಕೂಡ ನಾನು ಅಷ್ಟು ಜನರ ಎದುರುಗಡೆ ಒಂದು ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳುವಾಗ ನಂಗೆ ತುಂಬಾ ಖುಷಿ ಆಗಿತ್ತು. ಅದ್ರಲ್ಲಿ ಅಷ್ಟೇನು ಇರ್ಲಿಲ್ಲ, ಆದ್ರೆ ಅಷ್ಟು ತುಂಬಾ ಜನರ ನಡುವೆ, ಪ್ಯಾರೆಂಟ್ಸ್ ನಡುವೆ ಒಂದು ಮಾಡುವಾಗ ತುಂಬಾ ಖುಷಿ ಆಗಿತ್ತು. ಆಮೇಲೆ ಮತ್ತೆ ಕಾಲೇಜಿಗೆ ಬಂದ್ಮೇಲೆ ಅಷ್ಟೇನಿರ್ಲಿಲ್ಲ ಡ್ರಾಮಾ ಎಲ್ಲ. ಎಜುಕೇಶನ್ ಸ್ವಲ್ಪ ಕಲಿಬೇಕು ಅನ್ನುವ ಒಂದು ಗುರಿ ಇತ್ತು, ಅಷ್ಟರಲ್ಲೇ ಇತ್ತು. ಹಾಗೆ ಡ್ರಾಮಾ ಅದೆಲ್ಲ ಅಷ್ಟು ಮಾಡಕ್ ಹೋಗಿಲ್ಲ. ಮತ್ತೆ ನಾನು ಸಣ್ಣ ವಯಸ್ಸಲ್ಲಿರುವಾಗ ಅದೇ ಪ್ರತಿಭಾ ಕಾರಂಜಿ ಎಲ್ಲ ನಮ್ಮ ಸ್ಕೂಲಿಂದ ಇದ್ ಮಾಡ್ತಾರಲ್ಲ, ಹಾಗೆ ಹೋಗ್ತಾ ಇದ್ದೆ ಅಲ್ಲಿಗೆ. ಅಲ್ಲಿ ಛದ್ಮವೇಷ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಈಗ ಹಾಡು ಹೇಳುದಾಗಿರ್ಬೋದು, ನಾನು ಅದೇ ಅದಕ್ಕೆಲ್ಲ ಹೋಗ್ತಾ ಇದ್ದೆ. ಮತ್ತೆ ಒಂದು ಹೇಳುದಂದ್ರೆ ನಾನು ಹಾಡು ಹೇಳುದು, ಈಗ ಜನಪದ ಗೀತೆ ಆಗಿರ್ಬೋದು, ಭಾವಗೀತೆ, ಅದರಲ್ಲಿ ನನ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಅವಾಗ. ಆಟ ಅದಕ್ಕೆ ಹೋಗ್ತಾ ಇದ್ದೆ ಪ್ರತಿಭಾ ಕಾರಂಜಿ ಅಲ್ಲೆಲ್ಲ ಅಷ್ಟೇ. ಆಮೇಲೆ ಅದೇ ಹೈಸ್ಕೂಲಿಗೆ ಬಂದ್ಮೇಲೆ ಡ್ರಾಮಾ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯ್ತು. ಆಮೇಲೆ ಸ್ವಲ್ಪ ಕಾಂಪಿಟೇಷನ್ ಅಂತ ಬಂತು ಡ್ರಾಮಾ ನಮ್ ಕ್ಲಾಸ್ನವ್ರ ನಡುವೆ, ಅಂದ್ರೆ ಎರಡೆರಡು ಕ್ಲಾಸ್ನ ನಡುವೆ ಸ್ವಲ್ಪ ಡ್ರಾಮಾದ್ದು. ಸೊ ಅದರಿಂದ ಸ್ವಲ್ಪ ಇಂಟ್ರೆಸ್ಟ್ ಬಂದು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ.
ತಾವು ಬಾಲ್ಯದಿಂದಲೂ ಕೂಡ ಡ್ರಾಮಾ ಆಗಿರ್ಬೋದು, ಇನ್ನು ಜನಪದ ಗೀತೆಗಳನ್ನು ಹಾಡ್ತಾ ತಮ್ಮ ಒಂದು ಆಸಕ್ತಿ ಆಗಿರ್ಬೋದು, ಹವ್ಯಾಸಗಳನ್ನು ಮುಂದುವರಿಸ್ತಾ ಬಂದ್ರಿ. ಆ ನಂತರ ನೀವು ಚಿತ್ರರಂಗದಲ್ಲೂ ಕೂಡ ಒಂದು ಸಣ್ಣ ಅವಕಾಶವನ್ನು ಕೂಡ ಗಿಟ್ಟಿಸ್ಕೊಂಡ್ರಿ. ಈ ಚಿತ್ರರಂಗದಲ್ಲಿ ಮೊದಲ ಅವಕಾಶವನ್ನು ಯಾರಿಂದ ಗಿಟ್ಟಿಸ್ಕೊಂಡ್ರಿ? ಅಂದ್ರೆ ತಮ್ಗೆ ಯಾರೆಲ್ಲ ಸಪೋರ್ಟ್ ಆಗಿ ನಿಂತ್ರು, ತಾವೊಂದು ಹೇಗೆ ಆಯ್ಕೆ ಆಗಿದ್ರಿ ಅಂತ?
ಮೊದ್ಲಿಗೆ ನಾನು ಹೇಳ್ಬೇಕಂತ ಹೇಳಿದ್ರೆ ನನ್ನ ಅಪ್ಪ ಅಮ್ಮನ್ಗೆ ನಾನು thanks ಹೇಳಲೇಬೇಕು. ಯಾಕೆಂತ ಹೇಳಿದ್ರೆ ಈಗ ಒಂದು ಫಿಲ್ಮ್ ಇಂಡಸ್ಟ್ರಿ ಅಂತ ಹೋಗುವಾಗ ಯಾವುದೇ ಅಪ್ಪ ಅಮ್ಮ ಕೂಡ ಆಗಿರ್ಬೋದು, ಅಂದ್ರೆ ಅದು ಕೂಡ ಬಾಯ್ಸ್ಗೆ ಬಿಡುದೇ ಇಲ್ಲ. ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಬಿಡುದೇ ಇಲ್ಲ. ಅಂದ್ರೆ ಫಿಲ್ಮ್ ಇಂಡಸ್ಟ್ರಿ ಸ್ವಲ್ಪ ಈಗ ಏನಾಗ್ತಿದೆ ಅಂದ್ರೆ ಅದರಲ್ಲಿ ಬೆಳೆಯುವ ತನಕ ತುಂಬಾ ಕಷ್ಟ. ಬೆಳೆದ್ಮೇಲೆ ಒಂದು ಹೆಸರು ಸಿಗುತ್ತೆ, ಹಣ ಸಿಗುತ್ತೆ. ಆದ್ರೆ ಬೆಳೆಯೋ ತನಕ ತುಂಬಾ ಕಷ್ಟ. ಅದಕ್ಕೋಸ್ಕರ ಅಪ್ಪ ಅಮ್ಮ ಬಿಡುದಿಲ್ಲ ಯಾರನ್ನು ಕೂಡ. ಆದ್ರೆ ನನ್ಗೆ ನಾನು ಹೇಳಿದ ಕೂಡ್ಲೆ ನನ್ನ ಅಪ್ಪ ಅಮ್ಮ ಒಂದು ಖುಷಿ ಪಟ್ರು. ಯಾಕೆಂತ ಹೇಳಿದ್ರೆ, ನೀನ್ ಹೋಗು, ನಾನ್ ಮಾಡ್ಕೊಡ್ತೇನೆ, ನಾನ್ ಏನ್ ಬೇಕು ಅದು ಸಹಾಯ ಮಾಡ್ತೇನೆ ಅಂತ. ಈಗ್ಲೂ ಕೂಡ ಅವ್ರ ಬಗ್ಗೆ ಹೇಳುವಾಗ ಸ್ವಲ್ಪ ದುಃಖ ಆಗುತ್ತೆ. ಯಾಕಂತ ಹೇಳಿದ್ರೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನಂಗೆ. ಆಮೇಲೆ ಹೇಳ್ಬೇಕಂತ ಹೇಳಿದ್ರೆ ನನ್ನ ಸರ್ ವಿಶ್ವನಾಥ್ ಶೆಟ್ಟಿ ಅವ್ರ ಬಗ್ಗೆ ಹೇಳಲೇಬೇಕು ನಾನು. ಅವರು ನನ್ಗೆ ಅವರು ಕಲಿಸಿಲ್ಲ ಅಂತ ಹೇಳಿದ್ರೆ ನಾನು ಇವತ್ತು ದಸ್ಕತಲ್ಲಿ ಆಗಿರ್ಬೋದು ಅಥವಾ ಪರಂಪರಿಸು ಶಾರ್ಟ್ ಫಿಲ್ಮ್ ಅಲ್ಲಿ ಆಗಿರ್ಬೋದು ನಾನು ಮಾಡ್ತಾನೆ ಇರ್ಲಿಲ್ಲ. ಈಗ ದಸ್ಕತ್ ಸಿಕ್ಕಿದ್ದು ಕೂಡ ನನ್ಗೆ ವಿಶ್ವನಾಥ್ ಶೆಟ್ಟಿ ಸರ್ ಇಂದಾನೆ. ಅವರು ಏನ್ ಕಲಿಸಿದ್ರ ಅದ್ರ ಮುಖಾಂತರ ನಂಗೆ ಅನಿಶನ ಡೈರೆಕ್ಟರ್, ದಸ್ಕತ್ ಡೈರೆಕ್ಟರ್ ಅನಿಶ್ ಅಮೀನ್ ಅವ್ರು ಸಿಕ್ಕಿದ್ರು. ಅವರು ನನ್ನ ಗುರುತಿಸಿ ನೀನ್ ಕೂಡ ಇದ್ರಲ್ಲಿ ಮಾಡುವಂತ ನನ್ನ ಕರ್ಕೊಂಡು ಬಂದದ್ದು ಅನಿಶ್ ಅಣ್ಣ. ಸೊ ಅವ್ರಿಗೆ ಕೂಡ ನಾನು thanks ಹೇಳಲೇಬೇಕು. ನಂತರ ನನ್ನ ಸರ್ ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಕೂಡ ಸಾಲಿಕ್ಕಿಲ್ಲ. ಯಾಕಂದ್ರೆ ಹೇಳಿದ್ರೆ ನಾನು ಏನೂ ಇರ್ಲಿಲ್ಲ, ನಂಗೆ ಒಂದ್ ಮಾತಾಡ್ಲಿಕ್ಕೆ ಕೂಡ ನಾನು ಭಯ ಪಡ್ತಾ ಇದ್ದೆ. ಅಂದ್ರೆ ಈಗ ಇಲ್ಲಿ ಆಗಿರ್ಬೋದು, ಎಲ್ಲಿ ಕೂಡ ಒಂದು ಕ್ಯಾಮ್ರಾದ ಎದುರು ಬಂದ್ರೆ ನಾನು ಆ ಕಡೆ ಹೋಗ್ತಾ ಇದ್ದೆ, ಅಷ್ಟು ಭಯ ಆಗ್ತಿತ್ತು ನನ್ಗೆ. ಆದ್ರೆ ಯಾವಾಗ ನಾನು ಕ್ಲಾಸಿಗೆ ಹೋಗಿ ಕಲ್ತ್ನ ನಂತರ ನನ್ಗೆ ಕಾನ್ಫಿಡೆನ್ಸ್ ಲೆವೆಲ್ ಅನ್ನುವಂಥದ್ದು ಬಂತು, ಆ ಕ್ಯಾಮ್ರಾನ ಹೇಗ್ ಫೇಸ್ ಮಾಡ್ಬೇಕು ಅನ್ನುವಂಥದ್ದು ಬಂತು. ನಂತರ ನಾನು ಅದೇ ಪರಂಪರಿಸು ಶಾರ್ಟ್ ಫಿಲ್ಮ್ ಮಾಡಿದೆ, ಅದರಲ್ಲಿ ಲೀಡ್ ಕ್ಯಾರೆಕ್ಟರ್ ಸಿಕ್ಕಿತ್ತು. ಅದರಲ್ಲಿ ಕೂಡ ಫಸ್ಟ್ ನಾನು ಕ್ಯಾಮ್ರಾ ಫೇಸ್ ಮಾಡುವಾಗ ತುಂಬಾ ಭಯ ಪಟ್ಟಿದ್ದೆ, ಸರ್ ನನ್ಗೆ ಆಗ್ಲಿಕ್ಕಿಲ್ಲ ಇದು, ಅಂದ್ರೆ ಲೀಡ್ ಕ್ಯಾರೆಕ್ಟರ್ ಬೇರೆ, ಅದು ಕೂಡ ಕ್ಯಾರೆಕ್ಟರ್ ತುಂಬಾ ಕ್ಯಾರೆಕ್ಟರ್ ಅಂದ್ರೆ ಅದೊಂದು ನೆಕ್ಸ್ಟ್ ಲೆವೆಲ್ ಕ್ಯಾರೆಕ್ಟರ್, ಅದನ್ನು ನನ್ನಿಂದ ಆಗುತ್ತಾ ಅನ್ನುವಂಥದ್ದು ನನ್ಗೆ ಟೆನ್ಷನ್ ಇತ್ತು. ಆದ್ರೆ ನನ್ನ ಸರ್ ಹೇಳಿದ್ರು, ನೀನ್ ಮಾಡ್ತೀಯಾ ಮಾಡು, ನಾನಿದ್ದೇನಲ್ಲ, ನನ್ನದೇ ಡೈರೆಕ್ಷನ್ ಅಲ್ಲ, ನೀನ್ ಮಾಡಂತ ಹೇಳಿದ್ರು. ಅದ್ರ ಮುಖಾಂತರ ನಾನು ಬಂದದ್ದು. ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡುವಾಗ ಕೂಡ ಈಗ್ಲೂ ಕೂಡ ನೆನಪಿದೆ ನಂಗೆ, ಅದು ವೈಡ್ ಅಲ್ಲಿ ಇಟ್ಟಿದ್ರು ಕ್ಯಾಮ್ರಾ. ಹಾಗಾಗಿ ಆಗ ಕೂಡ ಭಯ ಪಟ್ಟು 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 ನಂತರ ಅವರ ನನ್ನ ಸರ್ನ ಒಂದು ಏನು ಹೆಲ್ಪ್ ನಿಂದ ಮಾಡಿದ್ದೇನೆ ನಾನು.
ತಾವು ಕ್ಯಾಮರಾದ ಮುಂದೆ ನಿಲ್ಲುವಾಗ ಸ್ವಲ್ಪ ಭಯ ಆಯ್ತು ಅಂತ ಹೇಳಿದ್ರಿ. ಅಂದ್ರೆ ಫಸ್ಟ್ ಫಸ್ಟ್ ಎಷ್ಟು ಟೇಕ್ಗಳನ್ನು ತೆಗೆದುಕೊಳ್ತಿದ್ರಿ? ಆಗ ಅಲ್ಲಿದ್ದಂತ ಡೈರೆಕ್ಟರ್ ಆಗಿರ್ಬೋದು, ಇಲ್ಲಾದ್ರೆ ಸ್ಟೋರಿ ರೈಟರ್ ಆಗಿರ್ಬೋದು, ಹೇಗೆ ನಿಮ್ಮನ್ನು ಅಂದ್ರೆ ಪ್ರೋತ್ಸಾಹಿಸ್ತಿದ್ರು ಇಲ್ಲ ಬೈತಿದ್ರಾ, ಯಾವ ರೀತಿ ಇತ್ತು ಅಂತ?
ಅದೇ ನಾನ್ ಫಸ್ಟ್ ಮಾಡಿದ್ದು ಪರಂಪರಿಸು ಶಾರ್ಟ್ ಫಿಲ್ಮ್, ಅದ್ರಲ್ಲಿ ನನ್ನ ಸರ್ ಡೈರೆಕ್ಷನ್. ಅವರು ಅಂದ್ರೆ ತುಂಬಾ ಸ್ಟ್ರಿಕ್ಟ್ ಇದ್ ಮಾಡ್ತಾರೆ. ಆದ್ರೆ ನನ್ಗೆ ಅಷ್ಟೇನ್ ಇದ್ ಮಾಡ್ತಿರ್ಲಿಲ್ಲ, ಅಂದ್ರೆ ನನ್ನ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ ಅವ್ರಿಗೆ. ಸೊ ನಾನ್ ಫಸ್ಟ್ ಯಾವಾಗ ಫೇಸ್ ಮಾಡಿದ್ನೋ ನನ್ಗೆ ಅದೇ ನಾನು ಹೇಳಿದಲ್ಲ ವೈಡ್ ಅಲ್ಲಿ ಇತ್ತು ಕ್ಯಾಮ್ರಾ. ನಾನ್ ಈ ತರ ನಿಂತಿದ್ದೀನಿ, ನನ್ಗೆ ಭಯ ಆಗ್ತಾ ಉಂಟು, ಕ್ಯಾಮ್ರಾ ನೋಡ್ತಾ ಇದ್ದೀನಿ, ಎಂತ ಆಗ್ತದ ಏನ ಗೊತ್ತಿಲ್ಲ, ಎದುರಲ್ಲಿ ಇನ್ನೊಬ್ರು ಆರ್ಟಿಸ್ಟ್ ಇದ್ದಾರೆ, ಅವ್ರ ಮೇಲೆ ಕ್ಯಾಮ್ರಾ ಫೋಕಸ್ ಆಗ್ತಾ ಇದೆ, ಎಂತ ಮಾಡುದು, ನನ್ಗೂ ಕೂಡ ಬರ್ತಾ ಇದೆ ಕ್ಯಾಮ್ರಾ. ನನ್ನ ಸರ್ ಡೈರೆಕ್ಟರ್ ಹೇಳ್ತಿದ್ದಾರೆ ನಿನ್ನನ್ನು ಕೂಡ ಕವರ್ ಆಗ್ತಾ ಉಂಟು ಕ್ಯಾಮ್ರಾ, ಮ್ಯಾನೇಜ್ ಮಾಡ ಅಂತ. ನನ್ಗೆ ಭಯ ಆಗ್ತದೆ ಈ ಕಡೆ ಸೈಡ್ ಇಂದ, ಅದು ಕೂಡ ಕ್ಯಾರೆಕ್ಟರ್ ನಾನು ಹೇಳ್ದೆ ಆಗ್ಲೇ.
ಆದ್ರೂ ಹೇಗೋ ಮ್ಯಾನೇಜ್ ಆಯ್ತು. ಅದು ಸರ್ ಹೇಳಿದ್ರು, ಮಾಡ್ತೀಯಾ ಮಾಡು, ಏನಾಗಲ್ಲ ಅಂತ. ನೆಕ್ಸ್ಟ್ ನನ್ಗೆ ಕ್ಯಾಮ್ರಾ ಆಯ್ತು, ನನ್ನ ಡೈಲಾಗ್ಸ್ ಇದೆ, ನಾನು ರಿಯಾಕ್ಷನ್ ಕೊಡ್ಬೇಕು. ಅದು ಕೂಡ ಸರ್ ನನ್ಗೆ ಸಪೋರ್ಟ್ ಮಾಡಿದ್ರು, ಮಾಡ್ತೀಯಾ ಮಾಡು, ಹೀಗ್ ಮಾಡು, ಅಂದ್ರೆ ಆ ಕ್ಯಾರೆಕ್ಟರ್ಗೆ ನೀನ್ ಹೇಗೆ ಅದ್ರ ಒಳಗೆ ಹೇಗೆ ಹೋಗ್ಬೇಕು, ಅದನ್ನ ಹೇಗ್ ಮ್ಯಾನೇಜ್ ಮಾಡ್ಬೇಕು ಅನ್ನುವಂಥದ್ದನ್ನ ನನ್ಗೆ ಕಲಿಸಿದ್ರು. ನನ್ಗೆ ಅಂದ್ರೆ ಫಸ್ಟ್ ಕಲಿಸುದೇ ಅದನ್ನ ನಮ್ಗೆ ಸರ್. ಅಂದ್ರೆ ಈಗ ನಾನು ಹೋಗಿ ಆಕ್ಟ್ ಮಾಡೋದಂತ ಹೇಳಿದ್ರೆ ಹೋಗಿ ನಿಂತ್ಕೊಂಡು ನಾಲ್ಕು ಡೈಲಾಗ್ ಹೇಳಿ ಹೇಳಿ ನಿಲ್ಲಿಸುದಲ್ಲ. ನನ್ನ ಸರ್ ಎಂತ ಹೇಳ್ತಾರೆ ಅಂತ ಹೇಳಿದ್ರೆ, ಕ್ಯಾರೆಕ್ಟರ್ ನೀನು ಒಂದು ಕ್ಯಾರೆಕ್ಟರ್ಗೆ ಪ್ರಿಪೇರ್ ಆಗ್ಬೇಕಂತ ಹೇಳಿದ್ರೆ ಅದಕ್ಕಿಂತ ನಿಮ್ಗೆ ಯಾವಾಗ ಕ್ಯಾರೆಕ್ಟರ್ ಹೇಳ್ತಾರೆ ಆವಾಗ್ಲೇ ನೀವು ಪ್ರಿಪೇರ್ ಆಗ್ಬೇಕು. ಅಂದ್ರೆ ಆ ಕ್ಯಾರೆಕ್ಟರ್ ಹೇಗೆ, ಅದರ ಡೆಪ್ತ್ ಎಷ್ಟುಂಟು ಅದನ್ನ ನೋಡ್ಕೊಂಡು ನೀವು ಆಮೇಲೆ ಪ್ರಿಪೇರ್ ಆಗ್ಬೇಕಂತ ಹೇಳ್ತಾರೆ. ಆಮೇಲೆ ಆ ಕ್ಯಾರೆಕ್ಟರ್ ಹೇಗೆ ಇರ್ತದೆ ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು. ನಿಮ್ಮ ಲೈಫ್ ಸ್ಟೈಲ್ ಏನಿದೆ ಅದ್ರಲ್ಲಿ ನೀವು ಅದನ್ನ ರೂಢಿಸ್ಕೊಂಡು ಡೈಲಿ ನೀವು ಅದ್ರ ತರನೇ ಇರ್ಬೇಕು. ಅಂದ್ರೆ ಅದನ್ನ ಅವ್ರ ಏನ್ ಹೇಳ್ಕೊಡ್ತಾರೆ ನೋಡಿ, ಅದು ಅದೇ ರೀತಿ ಫಾಲೋ ಮಾಡಿದ್ರೆ ನಾವು ಆ ಕ್ಯಾರೆಕ್ಟರ್ ಅನ್ನುವಂಥದ್ದು ಹೇಗೆ ಬರ್ತದೆ ಅಂತ ಹೇಳಿದ್ರೆ, ನಾವು ಅವರ ದಸ್ಕತ್ ವಿಲನ್ ನೋಡಿದೇವಲ್ಲ, ಯುವ ಶೆಟ್ಟಿ, ಆ ಕ್ಯಾರೆಕ್ಟರ್ ಅವರು ಹೇಗ್ ಮಾಡಿದ ಅಂತ ಹೇಳಿದ್ರೆ ಅದನ್ನ ಅವರು ಎಷ್ಟು ತುಂಬಾ ದಿವಸಗಳ ಮುಂಚೆ ಪ್ರಿಪೇರ್ ಆಗಿ ಮಾಡಿದ್ದಾರೆ ಅದನ್ನ.
ಹೌದೌದು.
ಸೊ ಅದೇ ರೀತಿ ನಾವು ಕೂಡ ಮಾಡ್ಬೋದು ಅಂತ ಹೇಳ್ಬೋದು.
ದಸ್ಕತಲ್ಲಿ ಈಗ ನೀವೊಂದು ಫ್ರೆಂಡ್ ನ ರೋಲ್ ಮಾಡಿದ್ರಿ. ಆ ಫ್ರೆಂಡ್ ನ ರೋಲ್ ಮಾಡುವಾಗ ತಾವು ಆ ಒಂದು ಕ್ಯಾರೆಕ್ಟರ್ಗೆ ಹೇಗೆ ಹೊಗ್ಗಿಕೊಂಡ್ರಿ ಅಂತ, ಅಂದ್ರೆ ತಮ್ಗೆ ಹೇಗೆ ಅನಿಸಿತು ಆ ಕ್ಯಾರೆಕ್ಟರ್ ಅಂತ?
ಅಂದ್ರೆ ನಾನು ಆಗ್ಲೇ ಹೇಳಿದೆ, ನನ್ನ ಸರ್ ಬಗ್ಗೆ ಹೇಳಿದೆ, ಅವರು ಕ್ಯಾರೆಕ್ಟರ್ಗೆ ನೀವು ಒಳಗ್ ಹೋಗುವ ಮುಂಚೆ ಯಾವ ರೀತಿ ಪ್ರಿಪೇರ್ ಆಗ್ಬೇಕಂತ ಹೇಳ್ತಾರೆ.
ಹೌದು.
ಅಂದ್ರೆ ನೀವು ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇರೋದಾಗಿರ್ಬೋದು, ಅಥವಾ ಬೇರೆ ಯಾವುದೇ ರೀತಿ ಅದೇ ಕ್ಯಾರೆಕ್ಟರ್ ನ ಫಾಲೋ ಮಾಡೋದಾಗಿರ್ಬೋದು. ಈ ರೀತಿ ಮಾಡ್ಕೊಂಡು ಹೋದ್ರೆ ಆ ಕ್ಯಾರೆಕ್ಟರ್ ನೀವು ನೀಟಾಗಿ ಮಾಡ್ಬೋದು. ಅಂದ್ರೆ ಈಗ ನನ್ಗೆ ಆ ಫ್ರೆಂಡ್ ನ ರೋಲ್ ಏನ್ ಸಿಕ್ತು, ಆಮೇಲೆ ಅದರ ಆರ್ಟಿಸ್ಟ್ ಎಲ್ಲ ಇದ್ರಲ್ಲ, ಅವ್ರು ತುಂಬಾ ಸಪೋರ್ಟಿವ್ ಆಗಿದ್ರು.
ಹೌದು.
ಅಂದ್ರೆ ಹೀಗ್ ಮಾಡು ಹಾಗ್ ಮಾಡು ಎಲ್ಲ ಹೇಳ್ತಾ ಇದ್ರು. ಮತ್ತೆ ಆ ಕ್ಯಾರೆಕ್ಟರ್ ನಾವೀಗ ಒಂದ್ಸರಿ ಶೂಟ್ಗೆ ಹೋಗಿ ಅಲ್ಲಿ ನಾವು ಆ ಕ್ಯಾರೆಕ್ಟರ್ ನ ಮ್ಯಾನೇಜ್ ಮಾಡ್ತಾ ಇರ್ಲಿಲ್ಲ.
ಹೌದು.
ಶೂಟ್ ಆದ್ಮೇಲೆ ಕೂಡ ಅದೇ ಕ್ಯಾರೆಕ್ಟರ್ ಅಲ್ಲಿ ಇರ್ತಾ ಇದ್ವಿ ನಾವು, ಅದೇ ರೀತಿ ಮಾತಾಡ್ತಾ ಇದ್ವಿ. ಈಗ ಬಾಡು ಆಗಿರ್ಬೋದು, ಕೇಚು ಅವರೆಲ್ಲ ಇದ್ರ, ನಮ್ಮ ಸರ್ ಅದೇ ಕ್ಯಾರೆಕ್ಟರ್ ಅಲ್ಲಿ ಮಾತಾಡ್ತಾ ಇದ್ರು. ಸೊ ನಾವು ಕೂಡ ಅವ್ರ ಜೊತೆ ಇದಾಗ್ತಾ ಇದ್ವಿ, ಮಿಂಗಲ್ ಆಗ್ತಾ ಇದ್ವಿ.
ಮಿಂಗಲ್ ಆಗ್ತಿದ್ರು.
ಸೊ ಅದು ಈಸಿ ಆಗ್ತಿತ್ತು ನಮ್ಗೆ. ಅಂದ್ರೆ ಈಗ ಶೂಟ್ ಸ್ಟಾರ್ಟ್ ಆದ್ಮೇಲೆ ಕೂಡ ಆ ಕ್ಯಾಮ್ರಾ ನಮ್ಮ ಮೇಲೆ ಬಂದಾಗ ಕೂಡ ನಾವು ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ವಿ, ಮಾತಾಡ್ಕೊಂಡು ಅದೇ ರೀತಿ ಡೈಲಾಗ್ಸ್ ಅಥವಾ ರಿಯಾಕ್ಷನ್ ಕೊಟ್ಕೊಂಡು ಹೋಗ್ತಾ ಇದ್ರಿಂದ ನಮ್ಗೆ ಈಸಿ ಆಗ್ತಾ ಇತ್ತು.
ಇವಾಗ ನೀವು ಶಾರ್ಟ್ ಫಿಲ್ಮ್ ಆಗಿರ್ಬೋದು, ಈ ತರ ಚಿತ್ರರಂಗದಲ್ಲಿ ತಮ್ಮ ಆಕ್ಟಿಂಗ್ ಅನ್ನು ಮಾಡಿದಿರಿ. ಈಗ ತಮ್ಮನ್ನು ಯಾವ ರೀತಿ ಗುರುತಿಸ್ತಾ ಇದ್ದಾರೆ ಜನ, ಅದ್ರ ಅವ್ರು ಗುರುತಿಸುವಾಗ ತಮ್ಗೆ ಎಷ್ಟು ಮನಸ್ಸಿಗೆ ಸಂತೋಷ ಆಗ್ತದೆ ಅಂತ ಹೇಳಿ?
ಖಂಡಿತ ಅದರ ಬಗ್ಗೆ ನನ್ಗೆ ಹೇಳಲಿಕ್ಕೆ ಇಲ್ಲ. ಅಂದ್ರೆ ನಾನು ಈಗ ದಸ್ಕತಲ್ಲಿ ಕೂಡ ಮಾಡಿದ್ದೇನೆ, ಶಾರ್ಟ್ ಫಿಲ್ಮ್ ಕೂಡ ಮಾಡಿದ್ದೇನೆ. ಗುರುತಿಸುದು ಅಂತ ಹೇಳಿದ್ರೆ ಅವರು ನನ್ನ ಬಂದ್ ಮಾತಾಡಿಸುವಾಗ ನಂಗೆ ತುಂಬಾ ಖುಷಿ ಆಗ್ತದೆ. ಈಗ ಕಾಲೇಜಲ್ಲಿ ಆಗಿರ್ಬೋದು, ಕಾಲೇಜಲ್ಲಿ ಒಬ್ಬ ಸ್ಟೂಡೆಂಟ್ ತರ ನೋಡ್ತಿದ್ರು ಆವಾಗ. ಆದ್ರೆ ಯಾವಾಗ ನಾನು ದಸ್ಕತ್ತಲ್ಲಿ ಮಾಡಿದೆ, ಆಮೇಲೆ ಶಾರ್ಟ್ ಫಿಲ್ಮ್ಸ್ ಅಲ್ಲಿ ಮಾಡಿದ್ರೆ, ಆಮೇಲೆ ನನ್ನ ಒಬ್ಬ ಆಕ್ಟರ್ ತರ ನೋಡ್ತಾರೆ. ಅಂದ್ರೆ ಏನೋ ಸಾಧನೆ ಮಾಡ್ತಾ ಇದ್ದಾನೆ, ತುಂಬಾ ಸಪೋರ್ಟ್ ಮಾಡ್ತಾರೆ ತುಂಬಾ. ಅದನ್ನ ನೋಡುವಾಗ ನಂಗೆ ತುಂಬಾ ಖುಷಿ ಆಗ್ತದೆ. ಅದರಲ್ಲಿ ನಮ್ಮ ಪ್ರಿನ್ಸಿಪಾಲ್ ಮೇಡಮ್ ಆಗಿರ್ಬೋದು, ಲೆಕ್ಚರ್ಸ್ ಆಗಿರ್ಬೋದು, ಕಾಲೇಜ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ತುಂಬಾ ಸಪೋರ್ಟ್ ಇದ್ದಾರೆ.
ಸೊ ನನ್ಗೆ ಆ ಕಾಲೇಜಿಂದ ಕೂಡ ತುಂಬಾ ಖುಷಿ ಆಗ್ತದೆ. ಹಾಗೆ ಹೊರಗೆ ಕೂಡ ಆಗಿರ್ಬೋದು, ನನ್ನ ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ನಾನು ಒಬ್ಬ ಆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳುವಾಗ ತುಂಬಾ ಸಪೋರ್ಟ್ ಮಾಡ್ತಾರೆ ನನ್ಗೆ. ಹಾಗೆ ಯಾರು ಕೂಡ ಈಗ ದಸ್ಕತಲ್ಲಿ ನನ್ನ ಇನ್ಸ್ಟಾ ಯಾರಾದ್ರೂ ನೋಡಿದ್ರೆ ಅಥವಾ ವಾಟ್ಸಪ್ ಅಲ್ಲಿ ನೋಡಿದವರೆಲ್ಲ ಕೇಳ್ತಾರೆ, ಆ ದಸ್ಕತಲ್ಲಿ ಮಾಡಿದ್ರಲ್ಲ ನೀವು, ಆ ತರ ಹೇಳುವಾಗ ತುಂಬಾ ಖುಷಿ ಆಗುತ್ತೆ.
ಖುಷಿ ಆಗ್ತದೆ.
ಇನ್ನು ಕೂಡ ಏನಾದ್ರೂ ದೊಡ್ಡದಾಗಿ ಮಾಡ್ಬೇಕು, ಏನಾದ್ರೂ ಅಚೀವ್ ಮಾಡ್ಬೇಕು ಅನ್ನುವಂಥದ್ದು ಒಂದು ಮನಸ್ಸಲ್ಲಿ ಬರ್ಲಿಕ್ಕೆ ಮನಸ್ಸಲ್ಲಿ ಬರ್ತದೆ ಅಂತ ಹೇಳ್ಬೋದು.
ಸ್ವಲ್ಪ ಬರ್ತದೆ, ಖುಷಿ ಆಗ್ತದೆ ಅಂತ ಹೇಳಿ.
ಹೇಳ್ಬೋದು.
ತಾವು ಶಾರ್ಟ್ ಫಿಲ್ಮ್ ಅಲ್ಲಿ ಆಕ್ಟಿಂಗ್ ಮಾಡ್ಕೊಂಡು ಬಂದ್ರಿ ಅಂದ್ರೆ ತಮ್ಗೆ ಇನ್ಸ್ಪಿರೇಷನ್ ಯಾರು? ಅಂದ್ರೆ ತಮ್ಮನ್ನು ಮೊದಲ ಬಾರಿಗೆ ಯಾರನ್ನು ನೋಡಿಕೊಂಡು ಹೋದ್ರ ಅಥವಾ ತಮ್ಮನ್ನು ಒಂದು ಈ ಮಟ್ಟಕ್ಕೆ ತಂದು ನಿಲ್ಲಿಸ್ಲಿಕ್ಕೆ ಕಾರಣೀಕರ್ತರಾದಂತಹರು ಯಾರೆಲ್ಲ ಇದ್ದಾರೆ ಅಂತ ಒಂದು ಹೇಳ್ಬೋದಾ?
ನನ್ಗೆ ಇನ್ಸ್ಪಿರೇಷನ್ ಅನ್ನೋದಕ್ಕಿಂತಲೂ ನಾನು ಆಗ್ಲೇ ಹೇಳಿದೆ, ಅಪ್ಪ ಅಮ್ಮ ಬಗ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮೊದಲಿನ ಇನ್ಸ್ಪಿರೇಷನ್ ಅವರೇ ನನ್ಗೆ ಏನಾದ್ರೂ ಅಚೀವ್ ಮಾಡ್ಬೇಕನ್ನುವಂಥದ್ದು. ಆಮೇಲೆ ನನ್ನ ಸರ್ ಅವರನ್ನು ನೋಡಿ, ಅಂದ್ರೆ ಅವರ ಆಕ್ಟಿಂಗ್ ಲೆವೆಲ್ ಅಂತೂ ಅದು ಟಾಪ್, ಅದು ಹೇಳಲಿಕ್ಕಿಲ್ಲ.
ಟಾಪ್
ನಾವು ನೋಡಿದ್ದೇವೆ ದಸ್ಕತಲ್ಲಿ ಕೂಡ. ಅವರನ್ನು ನೋಡಿ ನನ್ಗೆ ಅವರ ವಿಲನ್ ರೋಲ್ ಆಗಿರ್ಬೋದು, ಅದೇ ರೀತಿ ಮಾಡ್ಬೇಕು ಅನ್ನೋ ಒಂದು ನಂಗೆ ಕೂಡ ಆಸೆ. ಸೊ ಅವರನ್ನ ನೋಡಿ ನಾನು ಈಗ ಇನ್ಸ್ಪೈರ್ ಆಗಿದ್ದೇನೆ, ಅಂದ್ರೆ ಅವ್ರ ಅದೇ ರೀತಿ ಮಾಡ್ಬೇಕು, ನಾನು ಕೂಡ ಕಲಿಬೇಕು ಅನ್ನುವಂಥದ್ದು. ಆಮೇಲೆ ನಂಗೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಂಗೆ ಪೃಥ್ವಿ ಅಂಬಾರ್ ಅವರು ಫೇವರೇಟ್ ತುಂಬಾ. ಯಾಕಂತ ಹೇಳಿದ್ರೆ ಅವರ ಆಕ್ಟಿಂಗ್ ಲೆವೆಲ್ ಆಗಿರ್ಬೋದು, ಡ್ಯಾನ್ಸ್, ಆಮೇಲೆ ಅವರು ಇರುವ ರೀತಿ, ಈಗ ಜನರ ಜೊತೆ ಬೆರೆಯುವ ರೀತಿ, ಅದೆಲ್ಲ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ಅವರೇ. ಆಮೇಲೆ ಎಲ್ರು ಕೂಡ, ಈಗ ಅನೀಶ್ ಅಣ್ಣ ಕೂಡ ಆಗಿರ್ಬೋದು, ಡೈರೆಕ್ಷನ್ ಅಲ್ಲಿ ಆಗಿರ್ಬೋದು. ಆಮೇಲೆ ಜೆಪಿ ಅಣ್ಣ ಡೈರೆಕ್ಷನ್ ನಂಗೆ ತುಂಬಾ ಇಷ್ಟ. ಅದೇ ಡೈರೆಕ್ಷನ್ ಕೂಡ ಮಾಡ್ಬೇಕಂತ ನನ್ಗೆ ಡೈರೆಕ್ಷನ್ ಮಾಡ್ಬೇಕನ್ನುವಂತ ಒಂದು ಇಂಟ್ರೆಸ್ಟ್ ಬಂದದ್ದು ಜೆಪಿ ತುಮಿನಾಡ್ ಅವರನ್ನು ನೋಡಿ.
ತುಮಿನಾಡು.
ಅದೇ ರೀತಿ ಅನೀಶ್ ಅಣ್ಣ ಕೂಡ ಆಗಿರ್ಬೋದು, ತುಂಬಾ ಒಳ್ಳೆ ಡೈರೆಕ್ಷನ್. ಆಕ್ಟಿಂಗ್ ಅಲ್ಲಿ ಇನ್ಸ್ಪಿರೇಷನ್ ನನ್ನ ಸರ್ ಯಾವತ್ತಿದ್ರು ಕೂಡ.
ತಾವೀಗ ದಸ್ಕತ್ ಅಲ್ಲಿ ಫ್ರೆಂಡ್ ರೋಲ್ ಮಾಡಿದಿರಿ, ಅದನ್ನು ಬಿಟ್ಟು ಬೇರೆ ಯಾವ್ದಾದ್ರು ಶಾರ್ಟ್ ಫಿಲ್ಮ್ ಅಲ್ಲಿ ಬೇರೆ ರೋಲ್ ಮಾಡಿದೀರಾ? ಅಥವಾ ತಮ್ಗೆ ಯಾವ ರೋಲ್ ಮಾಡ್ಲಿಕ್ಕೆ ತುಂಬಾ ಇಷ್ಟ? ವಿಲನ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಕಾಮಿಡಿಯನ್ನ, ಯಾವ್ದು ಇಷ್ಟ ಮತ್ತೆ ಯಾವ್ದು ಈಸಿ ಅಂತ ಹೇಳ್ಬೋದಾ?
ನಾನು ಅದೇ ಹೇಳಿದೆ, ಶಾರ್ಟ್ ಪರಂಪರಿಸುವಲ್ಲಿ ಮಾಡಿದ್ದೆ, ಅದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಇತ್ತು ನನಗೆ.
ಕ್ಯಾರೆಕ್ಟರ್
ಅಂದ್ರೆ ಟೂ ಸೈಡ್ಸ್ ನಂಗೆ ಕ್ಯಾರೆಕ್ಟರ್ ನೋಡ್ಲಿಕ್ಕೆ ಸಿಗ್ತದೆ. ಅದಂದ್ರೆ ನೀವು ಶಾರ್ಟ್ ಫಿಲ್ಮ್ ಬಂದ್ಮೇಲೆ ಹೇಳ್ಬೋದು ಅದನ್ನ.
ಹೇಳ್ಬೋದು. ಹೌದು.
ಯಾವ ಕ್ಯಾರೆಕ್ಟರ್ ಮಾಡ್ಬೋದು ಅಂತ ಹೇಳಿದ್ರೆ ನನ್ಗೆ ಕ್ಯಾರೆಕ್ಟರ್ ಯಾವ್ದು ಕೂಡ ಈಸಿ ಇಲ್ಲ. ಈಗ ಒಂದು ಸಣ್ಣ ನಿಮ್ಗೆ ಫ್ರೆಂಡ್ ರೋಲ್ ಕೊಟ್ರು ಕೂಡ ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಗೊತ್ತಿಲ್ಲದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಈಗ ನನ್ಗೊಂದು ಫ್ರೆಂಡ್ ರೋಲ್ ಸಿಕ್ತು, ಅದನ್ನು ಕೂಡ ಆ ಕ್ಯಾರೆಕ್ಟರ್ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲದೆ ಇದ್ರೆ ನಾವೇನು ಅದನ್ನ ಫೇಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ರೀತಿ ನಂಗೆ ಕ್ಯಾರೆಕ್ಟರ್ ಇಷ್ಟ ಅನ್ನುವಂಥದ್ದು ಯಾವ್ದಿಲ್ಲ, ಎಲ್ಲ ಕ್ಯಾರೆಕ್ಟರ್ ನಂಗೆ ಮಾಡ್ಬೇಕು ಅನ್ನುವಂಥದ್ದು ಇಷ್ಟ. ಅದರಲ್ಲಿ ಕೂಡ ಸ್ವಲ್ಪ ಏನ್ ಹೇಳ್ತಾರೆ, ಆ ಕ್ಯಾರೆಕ್ಟರ್ ಅಂದ್ರೆ ಚಾಲೆಂಜಸ್ ಇರ್ಬೇಕು. ಈಗ ಒಂದು ಈಸಿ ಕ್ಯಾರೆಕ್ಟರ್ ಗಿಂತ ಕೂಡ ಒಂದು ವಿಲನ್ ರೋಲ್ ಆಗಿರ್ಬೋದು, ಹೀರೋ ಆಲ್ಸೋ ಹೀರೋ ಕೂಡ ಆಗಿರ್ಬೋದು, ಅಥವಾ ಯಾವುದೇ ರೀತಿ ಹುಚ್ಚನ ಕ್ಯಾರೆಕ್ಟರ್, ಕುಡುಕನ ಕ್ಯಾರೆಕ್ಟರ್, ಅಥವಾ ಕಾಮಿಡಿಯನ್ ಕೂಡ ಆಗಿರ್ಬೋದು. ನನ್ಗೆ ಅಂದ್ರೆ ಕ್ಯಾರೆಕ್ಟರ್ ಇದೇ ರೀತಿ ಮಾಡ್ಬೇಕಂತ ಇಲ್ಲ, ಯಾವ್ದು ಕ್ಯಾರೆಕ್ಟರ್ ಕೊಟ್ಟರು ನಾನು ಮ್ಯಾನೇಜ್ ಮಾಡ್ತೀನಿ ಅನ್ನೋಂತ ನಂಬಿಕೆ ಇದೆ. ಹಾಗೆ ಮಾಡ್ಬೇಕು ಅನ್ನೋಂತ ಒಂದು ಹಠ ಕೂಡ ಇದೆ. ಸೊ ಯಾವುದೇ ಇದೇ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ ಮಾಡ್ಬೇಕು ಅನ್ನುವಂಥದ್ದು ಏನಿಲ್ಲ, ಯಾವುದೇ ಕ್ಯಾರೆಕ್ಟರ್ ಕೂಡ ಮಾಡ್ಬೋದು ನನ್ಗೆ.
ಮಾಡ್ಬೋದು. ತಮಗೆ ಯಾವುದೆಲ್ಲ ಅವಕಾಶಗಳು ಮುಂದೆ ಸಿಗ್ತಾ ಹೋಯ್ತು? ಈಗ ದಸ್ಕತ್ ಆಯ್ತು, ಮುಂದೆ ಯಾವುದೆಲ್ಲ ಅವಕಾಶಗಳು ಸಿಕ್ಕಿವೆ? ಯಾವ್ದನ್ನೆಲ್ಲ ಕಂಪ್ಲೀಟ್ ಆಗಿದೆ ಈಗ ಫಿಲ್ಮ್, ಶಾರ್ಟ್ ಫಿಲ್ಮ್ ಆಗಿರ್ಬೋದು, ಈ ತರ ಫಿಲ್ಮ್ಗಳಾಗಿರ್ಬೋದು?
ದಸ್ಕತ್ ಆದ್ಮೇಲೆ ನನ್ಗೆ ಒಂದು Kannadafilm ಸಿಕ್ತು.
ಕನ್ನಡ.
ಅದು ಕೂಡ ಆಡಿಷನ್ ಮುಖಾಂತರ ನಾನು ಹೋದೆ. ನನ್ನ ಸರ್ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಈ ತರ ಮಾಡು ಅಂತ ಹೇಳಿ. ಅದರ ಮೂಲಕ ನಾನು ಹೋದೆ, ಆಡಿಷನ್ ಸೆಲೆಕ್ಟ್ ಆದೆ ನಾನು. ನಮ್ಮ ಆಂಗಿಕಂನಿಂದ ಕೆಲವು ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿತ್ತು, ನಾನು ಮಾಡಿದ್ದೇನೆ. ಅದು ಕೂಡ ಶೂಟ್ ಮುಗ್ದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಟೈಟಲ್ ಕೂಡ ಲಾಂಚ್ ಆಗ್ತದೆ. ಅದೇ ರೀತಿ ಶಾರ್ಟ್ ಫಿಲ್ಮ್ ಆಗಿರ್ಬೋದು, ಕಣ್ಮಣಿ ಅನ್ನುವಂತ ಒಂದು ಶಾರ್ಟ್ ಫಿಲ್ಮ್ ಸಿಕ್ತು. ಅದರದ್ದು ಕೂಡ ಟೀಸರ್ ನಿನ್ನೆ ಲಾಂಚ್ ಆಯ್ತು.
ರಿಲೀಸ್.
ಅದು ಕೂಡ ಒಳ್ಳೇದಾಗಿ ಬಂದಿದೆ. ಅದರಲ್ಲಿ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ಉಂಟು. ಅದು ಕೂಡ ಶಾರ್ಟ್ ಫಿಲ್ಮ್ ಒಳ್ಳೆ ರೀತಿಯಲ್ಲಿ ಬಂದಿದೆ ಅಂತ ಹೇಳ್ತಿದ್ದಾರೆ. ನಾನು ನೋಡ್ಲಿಲ್ಲ ಇನ್ನು ಕೂಡ. ಬಂದಿದೆ ಅಂದ್ರೆ ಅದರ ಸ್ಟೋರಿ ಲೈನ್ ಕೂಡ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ
ಆಮೇಲೆ ಅವಕಾಶಗಳು ಈಗ ಸಿಗ್ತಾ ಇದೆ ಒಂದೊಂದೇ, ಸಣ್ಣ ಮಟ್ಟದಲ್ಲಿ ಆದ್ರೂ ಕೂಡ ಒಂದೊಂದೇ ಇದರಲ್ಲಿ ಸಿಗ್ತಾ ಇದೆ.
ಸಿಗ್ತದೆ. ಹೌದು.
ಅದೊಂದು ನನ್ಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತೀನಿ.
ತಾವು ಶಾರ್ಟ್ ಫಿಲ್ಮ್ಗಳಲ್ಲೆಲ್ಲ ಆಕ್ಟಿಂಗ್ ಮಾಡ್ಕೊಂಡು ಬಂದು ತಾವು ಯಾವ ರೀತಿಯ ಪ್ರಶಸ್ತಿಗೆ ಆಗಿರ್ಬೋದು, ಯಾವೆಲ್ಲ ಅವಾರ್ಡ್ಗಳನ್ನು ಪಡೆದಿದ್ದೀರಿ ಇಲ್ಲಿ ತನಕ ಅಂತ ಹೇಳಿ?
ನನ್ಗೆ ಅವಾರ್ಡ್ ಅಂತ ಏನ್ ಸಿಗ್ಲಿಲ್ಲ. ಅಂದ್ರೆ ಈಗ ಕಾಲೇಜಲ್ಲಿ ನನ್ನ ಒಂದು ಗುರುತಿಸಿ ಸನ್ಮಾನ ಎಲ್ಲ ಮಾಡಿದ್ದಾರೆ, ಅಷ್ಟೇ.
ಗುರುತಿಸಿ ಮಾಡಿದ್ದಾರೆ.
ಅವಾರ್ಡ್ ಅನ್ನುವಂಥದ್ದು ಯಾವ್ದು ಕೂಡ ಸಿಗ್ಲಿಲ್ಲ.
ಸಿಗ್ಲಿಲ್ಲ.
ಅಷ್ಟೇ ಸಾಕು ನನಗೆ. ಅವಾರ್ಡ್ ಗಿಂತ ರೆಕಗ್ನೈಸೇಷನ್ ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ನಾನು ಬೆಳೀತಾ ಇದ್ದೇನೆ, ಅಷ್ಟೇ ಹೇಳ್ಬೋದು. ನನ್ಗೆ ಖುಷಿ ಆಗ್ತಾ ಇದೆ. ಅಂದ್ರೆ ಎಲ್ರು ಗುರುತಿಸಿ ಆಕ್ಟ್ ಮಾಡ್ತಾ ಇದೀಯಾ ಅಂತ ಹೇಳಿ ಖುಷಿ ಪಡ್ತಾ ಇದ್ದಾರೆ. ಖಾಲಿ ನನ್ಗೆ ಹೊಗಳಿ ಬಿಡ್ತಾ ಇಲ್ಲ, ಅವ್ರು ಕೂಡ ಅದರಲ್ಲಿ ಖುಷಿಯನ್ನ ತಗೊಳ್ತಾ ಇದ್ದಾರೆ. ಅಷ್ಟು ಸಾಕು ನನ್ಗೆ. ಈ ಅವಾರ್ಡ್ ಮತ್ತೆ ಅದು ಸಿಗುವಂತದ್ದೇ ಅಂತ ಹೇಳ್ಬೋದು.
ನೀವು ಸ್ಟಿಲ್ ಏನ್ ಮಾಡ್ಕೊಂಡಿದ್ದೀರಿ? ಎಜುಕೇಶನ್ ಇಲ್ಲ ಜಾಬ್ ಅಂತ ಹೇಳಿ?
ಇಲ್ಲ, ಈಗ ನಾನು ಎಜುಕೇಶನ್ ಮಾಡ್ತಾ ಇದ್ದೇನೆ. Final year degree, Shri Gurudeva first grade college ಬೆಳ್ತಂಗಡಿಯಲ್ಲಿ ಕಲಿತಾ ಇದ್ದೇನೆ. ಇನ್ನು ಸ್ವಲ್ಪ ಇನ್ನು 2-3 ಮಂತ್ಸ್ ಇದೆ ಅಷ್ಟೇ. ಆಮೇಲೆ ಎಜುಕೇಶನ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಏನಾದ್ರು ಜಾಬ್ ಮಾಡಿಕೊಂಡು ಫಿಲ್ಮ್ ಇದರಲ್ಲೇ ಕಂಟಿನ್ಯೂ ಮಾಡ್ಬೇಕಂತ ಅಂತಿದೆ.
ಕಂಟಿನ್ಯೂ ಮಾಡ್ಬೇಕು ಅಂತ ಇದೆ.
ನನ್ನ ಹೆಸರು ಕೀರ್ತನ್ ಅಂತ. ನಾನು ಆಶೀರ್ವಾದ್ನ ಫ್ರೆಂಡ್. ಇವನ ಬಗ್ಗೆ ಹೇಳಬೇಕಂದ್ರೆ ಇವ ಫ್ರೆಂಡ್ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಆಗ್ತಿದೆ. ಇದೇ ರೀತಿ ಇವನ ಸಾಧನೆ ಮುಂದುವರಿಬೇಕಂತ ನಮ್ಮ ಆಸೆ. ಅದೇ ರೀತಿ ಇವನನ್ನು ಇಲ್ಲಿ ನೋಡೋಕ್ಕಿಂತ ನಾವು ಥಿಯೇಟರಲ್ಲಿ ನೋಡಲಿಕ್ಕೆ ನಮಗೆ ತುಂಬ ಖುಷಿ ಆಗ್ತಿದೆ. ಇನ್ನೂ ಸಹ ಇವನನ್ನು ಒಂದು ದೊಡ್ಡ ಸ್ಟೇಜಲ್ಲಿ ನೋಡಬೇಕಂತ ನಮ್ಮೆಲ್ಲರ ಆಸೆ. Thank.